ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇನ್ನೂ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ಸಹನ ಏನು ಮಾಡ್ತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಹಾಗೆ ಸ್ನಾನ ಮಾಡ್ಕೊಂಬಂದೆ, ಬಿಸಿಲಿತ್ತು ಅಂತ ತಲೆ ಒಣಗ್ಸೋಣ ಅಂತ ಹೊರಗಡೆ ಬಂದಿದ್ದೆ. ಹೊರಗಡೆ ಜಾಸ್ತಿ ಬರೋದಿಲ್ಲ, ಇವಾಗ ತುಂಬ ಕೋಲ್ಡ್ ಇದೆ ಅಲ್ವಾ, ಹೊರಗಡೆ ಬರೋದಕ್ಕೂ ಇಷ್ಟ ಆಗೋದಿಲ್ಲ ನನಗೆ. ಸ್ವಲ್ಪ ಚಳಿ ಅಂದರೆ ಆಗೋದಿಲ್ಲ, ಬೇಸಿಗೆ ಎಷ್ಟು ಸೆಕೆ ಎಷ್ಟು ಬೇಕಾದ್ರೂ ತಡ್ಕೊಳ್ತೀನಿ, ಚಳಿ ಆಗೋದೇ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಒಳಗಡೆ ರೂಮ್ ಒಳಗಡೆಗೆ ಇದನ್ನು ಮನಿ ಪ್ಲ್ಯಾಂಟನ್ನು ಇಟ್ಟರೆ ತುಂಬ ಒಳ್ಳೆಯದಾಗುತ್ತಂತೆ. ವಿಡಿಯೋದಲ್ಲಿ ನೋಡಿದ್ದೆ, ಅದಕ್ಕೋಸ್ಕರ ಇವತ್ತು ಮನಿ ಪ್ಲ್ಯಾಂಟನ್ನು ಇಡೋಣ ಅಂತ ನಾನು ಸಹಿತ ಮನಿ ಪ್ಲ್ಯಾಂಟನ್ನು ಮನಿ ಪ್ಲ್ಯಾಂಟನ್ನು ಬೆಳೆಸಿದ್ದೀನಿ. ಇಲ್ಲಿ ಗಿಡಗಳು ಬೆಳೆಸ್ಬೋದು ಫ್ರೆಂಡ್ಸ್, ಆದರೆ ಬಿಸಿಲು ಸರಿಯಾಗಿ ಬರೋದಿಲ್ಲ, ಅದೊಂದೇ ಬೇಜಾರು. ಬಿಸಿಲು ಚೆನ್ನಾಗಿ ಬಂದರೆ ಸ್ವಲ್ಪ ಗಿಡಗಳೆಲ್ಲ ಚೆನ್ನಾಗಿ ಬೆಳೀತೇವಲ್ವ, ಬಿಸಿಲೆಲ್ಲ ಚೆನ್ನಾಗಿ ಬರಬೇಕಾಗುತ್ತೆ. ಇಲ್ಲಿ ನಮಗೆ ಪಾಪುಗೆ ಬಿಸಿಲು ಬೇಕು ಅಂದರೂ ಸಹಿತ ಬರೋದಿಲ್ಲ, ಎಲ್ಲೋ ಅಪರೂಪಕ್ಕೆ ಒಂದು ಸರಿ ಬರುತ್ತೆ ನೋಡಿ. ಕಟ್ ಮಾಡಿ ಹಾಗೆ ನೀರೊಳಗಡೆ ಇಟ್ಟಿದ್ದೀನಿ, ಮಣ್ಣೊಳಗಡೆನೂ ಹೂತಾಕ್ಬೋದು, ಆದರೆ ಒಳಗಡೆ ಇಡೋದ್ರಿಂದ ನೀರೊಳಗಡೆ ತುಂಬ ಚೆನ್ನಾಗಿರುತ್ತೆ ಅಂತ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಮಲಗೋ ಜಾಗದ ಹತ್ರ ಮನಿ ಪ್ಲ್ಯಾಂಟನ್ನು ಇಟ್ಟರೆ ತುಂಬ ಒಳ್ಳೆಯದಾಗುತ್ತಂತೆ. ಈ ವಿಡಿಯೋ ಶೂಟ್ ಮಾಡ್ತಿರೋದು ಬಂದುಬಿಟ್ಟು ನನ್ನ ಹಸ್ಬೆಂಡು ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ. ಹಾಗೆ ಇತ್ತೀಚೆಗೆ ಸ್ವಲ್ಪ ಎಲ್ಪ್ ಮಾಡ್ತಾ ಇರ್ತಾರೆ. ನಂದು ಡೆಲಿವರಿ ಆದ ನಂತರ ಎಲ್ಲರೂ ಸಹಿತ ವಿಡಿಯೋ ಶೂಟ್ ಮಾಡೋದಾಗಿರ್ಬೋದು, ಮತ್ತು ಬೆಡ್ಶೀಟೆಲ್ಲ ಕ್ಲೀನ್ ಮಾಡೋದು, ಅದೆಲ್ಲ ಫುಲ್ಲು ಎಲ್ಪ್ ಮಾಡ್ತಾ ಇದ್ದಾರೆ ನೋಡಿ. ಯಶಿನೂ ಸಹಿತ ಬಂದಳು. ಮನಿ ಪ್ಲ್ಯಾಂಟ್ ಮೇಲೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಜಾಸ್ತಿ ಮಕ್ಕಳಿರೋದ್ರಿಂದ ಸ್ವಲ್ಪ ಎಲ್ಲಿ ಚೆಲ್ಬಿಡ್ತಾರಂತ ಅದೊಂದೇ ಭಯ. ಅದಕ್ಕೆ ಒಳಗಡೆ ನಾನು ಯಾವುದೇ ರೀತಿಯ ಪ್ಲ್ಯಾಂಟನ್ನು ಸಹಿತ ಬೆಳೆಸೋದಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಫಸ್ಟ್ ಟೈಮು ನಾನು ರೂಮ್ ಒಳಗಡೆ ಇಡ್ತಾ ಇದ್ದೀನಿ. ಗಿಡ ಯಾವ ರೀತಿ ಬರುತ್ತೆ ನೋಡೋಣ, ಚೆನ್ನಾಗಿ ಬಂದರೆ ಸಾಕು. ನಾನು ಸಹಿತ ಬಿಸಿ ಬಿಸಿ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಬಂದು ನಿಂಬೆಹಣ್ಣಿನ ಗಿಡ ಫ್ರೆಂಡ್ಸ್. ನಮ್ಮ ಯಶು ಅರ್ಧಕ್ಕರ್ಧಕ್ಕೆ ಕಿತ್ತಾಕ್ಬಿಟ್ಟಿದ್ದಾಳೆ. ನಮಗೆ ಕಾಣದಿರೋ ಥರ ಬಂದುಬಿಡ್ತಾಳೆ, ಒಂದೊಂದೇ ಎಲೆ ಕಿತ್ತೋದು, ಮತ್ತು ಕಿತ್ತುಬಿಟ್ಟಿದ್ದು ನನ್ನ ಕೈಲಿ ತಂದು ಕೊಡ್ತಾಳೆ, ಅಮ್ಮ ತಗೊಳಮ್ಮ ಅಂತ. ಸ್ವಲ್ಪ ಮನಿ ಪ್ಲ್ಯಾಂಟು ಮತ್ತು ಇದು ಸಹಿತ ಇದೆ ಬ್ರಹ್ಮಕಮಲದ ಗಿಡ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಆ ಬ್ರಹ್ಮಕಮಲ ಹೂವು ಮೊನ್ನೆ ನಾಲ್ಕರಿಂದ ಐದು ಹೂವು ಬಿಟ್ಟಿತ್ತು. ನನ್ನ ಹಸ್ಬೆಂಡು ನೈಟ್ ನೋಡೇ ಇಲ್ಲ. ನಾನಂತೂ ಇತ್ತೀಚೆಗೆ ಹೊರಗಡೆ ನೈಟ್ ಹೊತ್ತು ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಯಾರೂ ಸಹಿತ ಹೊರಗಡೆ ಬಂದು ನೋಡೋದೇ ಇಲ್ಲ. ಮುಂಚೆ ಆಗಿದ್ರೆ ನಾನೇ ಎಲ್ಲ ಇದು ಮಾಡ್ತಾಯಿದ್ದೆ. ಇವಾಗ ನನ್ನ ಹಸ್ಬೆಂಡ್ಗೆ ಕೇಳೇ ಬಿಟ್ಟೆ, ನೀನು ನೋಡಿಲ್ಲ, ನನಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಬೇಕಿತ್ತು, ಚೆನ್ನಾಗಿತ್ತು ಹೂವು ಅಂತ ಹೇಳ್ತಾ ಇದ್ದೆ. ಎಲ್ಲ ನೋಡಿ ಬೆಳಗ್ಗೆ ಬಂದು ನೋಡ್ತೀನಿ, ಎಲ್ಲ ಬಾಡೋಗ್ಬಿಟ್ಟಿತ್ತು. ಇವಾಗ ಇನ್ನೂ ಇನ್ನೂ ಒಂದು ಎರಡು ಮೂರು ಬಿಡ್ತಾ ಇದೆ ಫ್ರೆಂಡ್ಸ್. ನೋಡಿ, ನಂದು ಡೈಲಿ ಫುಡ್ ಏನು ತಿಂತೀರಾ ಮತ್ತು ನಿಮ್ಮ ಫುಡ್ ರೋಟೀನ್ ತೋರಿಸಿ ಅಂತ ಕೇಳ್ತಾಯಿದ್ರಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ ಫ್ರೆಂಡ್ಸ್, ನನ್ನ ಫುಡ್ ರೋಟೀನು ಸಹಿತ ತಿನ್ ತಿನ್ ತಿಂತೀನಲ್ಲ, ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಮಧ್ಯಾಹ್ನ ಊಟ ತಿಂತಿರೋದು ಬಂದ್ಬಿಟ್ಟು ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ಹಾಲು, ಬೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಸಕ್ಕರೆ ಹಾಕ್ಕೊಳ್ಬೇಡಿ, ಸಕ್ಕರೆ ಒಳ್ಳೇದಲ್ಲ, ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲನ ತುರಿದು ಹಾಕ್ಕೊಂಡಿದ್ದೀನಿ, ತುಪ್ಪನ ಸಹಿತ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡಿದ ನಂತರ ಎಲ್ಲ ಸಹಿತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದಷ್ಟೇ. ಇದು ನನ್ನ ಫುಡ್ ರೋಟೀನ್ ಆಗಿರುತ್ತೆ ಇವತ್ತಿಂದು.
ಜಾಸ್ತಿ ಖಾರ ಐಟಮ್ ಏನು ತಿನ್ನೋದಿಲ್ಲ ಫ್ರೆಂಡ್ಸ್, ಆ ಮಗುಗೆ ಜಾಸ್ತಿ ಇದಾಗ್ಬಿಡುತ್ತೆ ಅಂತ ಖಾರ ಐಟಮ್ ಏನು, ಮಗುಗೆ ಎದೆ ಉರಿ ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಖಾರ ಐಟಮ್ ಏನು ತಿನ್ನೋದಿಲ್ಲ. ಬನ್ನಿ ಇವಾಗ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಮಳೆ ಸಡನ್ನಾಗಿ ಬರ್ತಾಯಿದೆ. ನನ್ನ ಹಸ್ಬೆಂಡು ಸಹಿತ ಬಂದ್ಬಿಟ್ಟು ಓಡಿ ಬಂದು ಮೊಬೈಲಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ. ನಾನು ಹಾಗೆ ಓ ಮಳೆ ಬರ್ತೈತೆ ವಿಡಿಯೋ ತೆಗ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದೆ, ಅದನ್ನೇ ಬಂದು ವಿಡಿಯೋ ಶೂಟ್ ಮಾಡ್ತಾಯಿದ್ದಾರೆ. ಮಳೆ ನೋಡೋದಕ್ಕೇನೋ ಒಂಥರ ಖುಷಿ. ಮಳೆ ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಬರ್ತಾ ಇದೆ ಅಲ್ವಾ, ಮತ್ತು ಬೇರೆ ಕಡೆ ಎಲ್ಲ ಮಳೆ ತುಂಬ ಜಾಸ್ತಿ ಬಂದು ಏನೇನೋ ಅನಾಹುತ ಆಗಿಬಿಟ್ಟಿದೆ. ಅದು ನೋಡಿದರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ, ಪ್ರಕೃತಿ ಪ್ರಕೃತಿ ಆಟ ಆಡಿಸ್ದಂಗೆ ನಾವು ಸಹಿತ ಹಾಗೆ ಇರಬೇಕಾಗುತ್ತೆ. ಮಳೆ ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್, ಅದ್ರ ಸೌಂಡ್ ಕೇಳಿಸ್ಕೊಳ್ಳೋಕ್ಕಂತೂ ಸಖತ್ತಾಗಿರುತ್ತೆ. ನಾನಂತೂ ಹೊರಗಡೆ ಬರೋದಿಲ್ಲ, ಹಾಗೆ ವಿಡಿಯೋದಲ್ಲಿ ನೋಡಿ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ನೋಡಿ ಚೆನ್ನಾಗಿದೆ. ಇದು ಈ ಮರ ಬಂದ್ಬಿಟ್ಟು ಬಾದಾಮಿ ಮರ ಫ್ರೆಂಡ್ಸ್. ಆ ಬಾದಾಮಿ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಬಂದು ಬಾದಾಮಿ ಮರ ನೋಡ್ತಾ ಇದ್ದೆ. ಅದೇನೋ ಬಾದಾಮಿ ಮರ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಎದ್ದಕ್ಕೆ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಮತ್ತು ಬೇಜಾರಾದಾಗಲೂ ಸಹಿತ ಇಲ್ಲಿ ಹೊರಗಡೆ ಬಂದು ವ್ಯೂ ನೋಡಿದರೆ ಸಖತ್ತಾಗಿರುತ್ತೆ. ಈ ಮರ ಕಡಿದ್ಬಿಟ್ರಂತೂ ನಮಗೆ ನಿಯರ್ ಎಲೆಕ್ಟ್ರಾನ್ ಸಿಟಿ ನಿಯರು ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ ಚೆನ್ನಾಗಿದೆ. ಮಳೆ ಸೌಂಡ್ ಹಾಗೆ ಕೇಳಿಸ್ತೀನಿ, ಕೇಳಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮಳೆ ಸೌಂಡ್ ಯಾವ ರೀತಿಯಾಗಿತ್ತು ಅಂತ. ನಾನಂತೂ ಖುಷಿ ಆಯ್ತಾಯಿತ್ತು. ಹೊರಗಡೆ ಹೋಗೋ ಹಾಗಿಲ್ವಲ್ಲ, ಅದಕ್ಕೆ ವಿಡಿಯೋದಲ್ಲೇ ನೋಡಿಕೊಂಡೆ ನಾನು. ಇಲ್ಲಿ ನೋಡಿ, ನಮ್ಮ ಪಾಪಗೆ ಇವತ್ತು ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೊತ್ತಾ ಫ್ರೆಂಡ್ಸ್. ಆ ಪಾಪಗೆ ಫುಲ್ಲು ಪ್ಯಾಕಿಂಗ್ ಮಾಡೋಣ ಅಂತ. ಫುಲ್ಲು ಇವತ್ತು ಹೆವಿ ಚಳಿ ಅಂತಲೇ ಹೇಳ್ಬೋದು, ಹೆವಿ ಕೋಲ್ಡ್ ಅಂತಲೇ ಹೇಳ್ಬೋದು. ಅದು ಚಿಕ್ಕ ಪಾಪ ಟೋಪಿನೂ ಹಾಕಿಸ್ಕೊಳ್ಳೋದಿಲ್ಲ, ಕಾಲಿಗೆ ಸಾಕ್ಸು ಸಹಿತ ಹಾಕಿಸ್ಕೊಳ್ಳೋದಿಲ್ಲ. ಆ ರೀತಿ ನಮ್ಮ ಯಶುನೂ ಅಷ್ಟೇ ಫುಲ್ಲು ಅವಳಿಗೆ ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಈ ಪಾಪನೂ ಅಷ್ಟೇ, ಸ್ವಲ್ಪ ಟೋಪಿ ಹಾಕಿತ್ತು ಹಾಕಿದ್ವಿ ಅಂದರೆ ತಲೆ ಫುಲ್ಲು ಬೆವ್ತೋಗ್ಬಿಡ್ತಾಳೆ. ಅದಕ್ಕೆ ನಾವು ಯಾವುದೂ ರಿಸ್ಕ್ ಬೇಡ ಅಂತ ಹಾಕ್ತಾ ಇರಲಿಲ್ಲ. ಇವತ್ತು ಏನಾದರೂ ಮಾಡಿ ಫುಲ್ಲು ಪ್ಯಾಕಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಮುಂದೆ ಹಾಕಿಸ್ಕೊತಾಳೆ ಇಲ್ವಾ ಅಂತ ನೀವು ನೋಡ್ತಾ ಹೋಗಿ ಫ್ರೆಂಡ್ಸ್. ಮತ್ತು ಇನ್ನೊಂದು, ಇಬ್ಬರು ನಮ್ಮ ಮನೇಲಿ ಮಕ್ಕಳಿದ್ದಾರಲ್ವ, ಅವ್ರು ಯಾರು ಅಂತಲೂ ಸಹಿತ ಕೇಳ್ತಾ ಇದ್ರಿ. ಫೈನಲಾಗಿ ಇವತ್ತು ನಾನು ಲಾಸ್ಟಲ್ಲಿ ಆನ್ಸರ್ ಕೊಟ್ಟಿದ್ದೀನಿ, ನೀವೇ ಖಂಡಿತವಾಗಿ ನೋಡಿ. ಎಷ್ಟು ಜನ ಪದೇ ಪದೇ ಅದೇ ಕ್ವಶನ್ನ ಜಾಸ್ತಿ ರಿಪೀಟ್ ಕ್ವಶನ್ ಕೇಳ್ತಾ ಇದ್ರಿ, ಅದಕ್ಕೆ ಫೈನಲಾಗಿ ಆನ್ಸರ್ ಸಹಿತ ಮಾಡಿದ್ದೀನಿ. ನೋಡಿ ಸಾಕ್ಸ್ ಎಲ್ಲ ಹಾಕ್ತಾಯಿದ್ದೀನಿ ಅಲ್ವಾ, ಏನಾದ್ರು ಮಾಡ್ಬೇಕಾದ್ರೆ ಅವಳು ಮಲ್ಕೊಂಡ್ಬಿಡ್ತಾಳೆ. ತೊಡೆ ಮೇಲೆ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದೊಂದೇ ಬೇಜಾರಾಗ್ತಾ ಇರೋದು. ನಮ್ಮ ಮನೇಲಿ ಎಲ್ಲರೂ ಇರ್ತಾರಲ್ವ, ನನ್ನ ಹಸ್ಬೆಂಡು ಎಲ್ಲ ಸ್ವಲ್ಪ ಡ್ಯೂಟಿಗೆ ಹೋಗಿ ಮನೆಗೆ ಜಾಸ್ತಿ ಹೊತ್ತಿರ್ತಾರಲ್ವ, ಎಲ್ಲ ಎತ್ಕೊಂಡು ಎತ್ಕೊಂಡು ಕೈಪಾಠ ಮಾಡಿಬಿಟ್ಟಿದ್ದಾಳೆ. ನೋಡಿ ಯಶುನು ಸಹಿತ ಎತ್ಕೊಂಡಿದ್ದಾರೆ, ಯಶುನು ಸಹಿತ ಕೈಪಾಠ ಮಾಡಿದ್ವಿ, ಸಣ್ಣ ಪಾಪನೂ ಸಹಿತ ಕೈ ಪಾ ಕೈಪಾಠ ಮಾಡಿದ್ವಿ. ಇನ್ಮೇಲೆ ಹಾಗೆ ಮಾಡಬಾರ್ದು, ಬರೀ ತೊಟ್ಲಲ್ಲೇ ರೂಢಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಶು ವಾಚ್ ಹಾಕ್ಕೊಂಬಿಟ್ಟಿದ್ದಾಳೆ, ನಂದು ವಾಚ್ ಹಾಕ್ಕೊಂಡು ಆರಾಮಾಗಿ ಸ್ಟೈಲಾಗಿ ಓಡಾಡ್ತಾ ಇದ್ದಾಳೆ ಯಶು.
ಐಸ್ ಕ್ರೀಮ್ ಕೇಳಿದ್ಲು ಫ್ರೆಂಡ್ಸ್. ಐಸ್ ಕ್ರೀಮು ಅಪ್ಪ ಇವತ್ತು ಒಂದಿನ ಐಸ್ ಕ್ರೀಮ್ ತಂದು ಕೊಡು ಅಂತ ಕೇಳ್ತಾ ಇರ್ತಾಳೆ. ಅವ್ರ ಪಪ್ಪ ಅವಳು ಏನು ಕೇಳ್ತಾಳೆ ಅದು ತಂದು ಕೊಡ್ತಾರೆ. ಆದರೆ ಈ ಟೈಮಲ್ಲಿ ತಿನ್ನಬಾರ್ದು ಅಲ್ವಾ ಫ್ರೆಂಡ್ಸ್. ಮೊನ್ನೆ ಬೇರೆ ಜ್ವರ ಬಂದಿತ್ತು, ತಿನ್ನಬಾರ್ದು ಅಂತ ಹೇಳಿದ್ದೀನಿ, ಏನು ಮಾಡೋದಕ್ಕಾಗೋದಿಲ್ಲ. ಪಪ್ಪ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ, ಇಲ್ಲಾಂದರೆ ಹಠ ಮಾಡಿಬಿಡ್ತಾಳೆ ನೋಡಿ. ಪಾಪು ಫುಲ್ಲು ಪ್ಯಾಕಿಂಗ್ ಆಗಿದ್ದಾಳೆ. ಇದು ಬಂದ್ಬಿಟ್ಟು ಎಲ್ಲಿ ಪಾಪುಗೆ ಡ್ರೆಸ್ ಎಲ್ಲ ತೊಗೊಂಬರ್ತೀರಾ, ಚೆನ್ನಾಗಿರುತ್ತೆ ಅಂತ ಕೇಳ್ತಾಯಿದ್ವಿ. ಒಂದಿಷ್ಟು ನಮ್ಮಕ್ಕ ಸ್ವಂತ ಗಾರ್ಮೆಂಟ್ಸ್ ಇತ್ತು ಮುಂಚೆ, ಅವಳೇ ತಂದು ಕೊಟ್ಟಿದ್ದು. ಇನ್ನೊಂದಿಷ್ಟು ಈಗ ಹಾಕ್ತಾಯಿದ್ದೀನಿ ನೋಡಿ, ಏನು ಸೆಟ್ಟೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಅದು ಬಂದ್ಬಿಟ್ಟು ಮೀಶೋದಲ್ಲಿ ತೊಗೊಂಬಂದಿದ್ದು ಫ್ರೆಂಡ್ಸ್. ಇದು ಮೂರು ಪೇರ್ ಇರುತ್ತೆ, ಮೂರು ಜೊತೆ ಇರುತ್ತೆ. ಮೂರು ಜೊತೆಗೆ ನಾನು ಕರೆಕ್ಟಾಗಿ three hundred two ninety nine rupees ಕೊಟ್ಟಿದ್ದೆ, ಒಂದು ರೂಪಾಯಿ ಕಡಿಮೆ. Three hundred rupees two ninety nine rupees ಕೊಟ್ಟಿದ್ದೆ ಫ್ರೆಂಡ್ಸ್. ಇದಕ್ಕೆ ಲಂಗೋಟಿ, ಸಾಕ್ಸು, ಕೈಗೆ ಹಾಕೊಳ್ಳೋ ಸಾಕ್ಸು, ತಲೆಗೆ ಟೋಪಿ, ಒಂದು ಶರ್ಟು ಆ ರೀತಿಯಾಗಿ ಕೊಡ್ತಾರೆ. ತುಂಬ ಕ್ವಾಲಿಟಿಯಾಗಿದೆ, ತುಂಬ ಆಫರ್ಡಬಲಾಗಿ ಪ್ರೈಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಸಹಿತ ನಾನು ಲಿಂಕ್ ಕಳಿಸಿದ್ದೀನಿ. ಇನ್ನು ಯಾರಿಗಾದ್ರು ಬೇಕು ಮಕ್ಕಳಿಗೆ ಅಂತಂದರೆ ಲಿಂಕನ್ನು ಕಳಿಸ್ತೀನಿ, ಖಂಡಿತವಾಗಿ ಕಮೆಂಟ್ ಮೂಲಕ ತಿಳಿಸಿ. ಪಾಪ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ, ಹುಡ್ಕೋದೆಲ್ಲ ಬೇಡ, ನಾನೇ ಇದು ಮಾಡ್ತೀನಿ, ಲಿಂಕನ್ನು ಕಳಿಸ್ತೀನಿ. ಇದು ಝೀರೋ ಟು ಟ್ವೆಲ್ ಇಯರ್ ಮಕ್ಕಳವರೆಗೂ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಂದು ಬಂದ್ಬಿಟ್ಟು ಪಾಪುಗೆ ಝೀರೋ ಟು ತ್ರೀ ಮಂತ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಇದೆ ತೊಗೊಳ್ಬೇಕಾಗುತ್ತೆ, ಜಾಸ್ತಿ ಸೈಜೇ ತೊಗೊಳ್ಬೇಕಾಗುತ್ತೆ. ಇವಾಗ ಜಾಸ್ತಿ ಸೈಜು ಪುಟಾಣಿ ಮಗು ಇದೆ ಅಲ್ವಾ, ಜಾಸ್ತಿ ಸೈಜ್ ತೊಗೊಂಬಿಟ್ರೆ ಚೆನ್ನಾಗಿ ಕಾಣೋದಿಲ್ಲ ಅಂತ ಕರೆಕ್ಟಾಗಿ ತೊಗೊಂಡಿದ್ದೀನಿ. Three month after three month ಆದಮೇಲೆ ನಾನು ಸಿಕ್ಸ್ ಮಂತು ನೈನ್ ಮಂತ್ವರೆಗೂ ನಾನು ತೊಗೊಳ್ತೀನಿ. ಇವಾಗ ನೈಟ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಆ ಬಜ್ಜಿ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಬಜ್ಜಿ ಫೇಮಸ್ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಬಜ್ಜಿ ಚೆನ್ನಾಗಿ ಮಾಡ್ತಾರೆ. ಇದು ನಾನೇ ಸ್ಪೂನಲ್ಲಿ ಹಿಟ್ಟನ್ನು ಕಲಸ್ಕೊಟ್ಟಿದ್ದೆ. ಇದೇನೇನು ಹಾಕಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಈ ರೀತಿಯಾಗಿ ಮಾಡಿ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಏನೇನು ಹಾಕಿದ್ದೀನಿ ಗೊತ್ತಾ? ಕಡಲೆ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಚಿಟಿಕೆಯಷ್ಟು ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಜಾಸ್ತಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಯಾರೂ ಈ ರೀತಿ ಮಾಡೋದಿಲ್ಲ, ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನೀವು ಕೊತ್ತಂಬರಿ ಹಾಕಿದ್ದೀನಿ ಅಲ್ವಾ ಫ್ರೆಂಡ್ಸ್, ಆ ಕೊತ್ತಂಬರಿ ಬದಲು ನೀವು ಪುದಿ ತು ಸಾರಿ ಇದು ಪಾಲಕ್ ಸೊಪ್ಪನ್ನು ಸಹಿತ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ಮೇಲೆ ಮೇಲೆ ಗ್ರೀನ್ ಕಲರು, ತುಂಬ ಹೆಲ್ದಿಯಾಗೂ ಸಹಿತ ಇರುತ್ತೆ. ನಾನು ಅದೇ ರೀತಿ ಮಾಡೋದು, ಬರೀ ಬಜ್ಜಿನೇ ತಿಂದರೆ ಬೇಜಾರಾಗುತ್ತೆ ಅಲ್ವಾ. ಮಕ್ಕಳಿರೋ ಮನೆಯಲ್ಲಿ ಹೀಗೆ ಮಾಡೋ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ತಿಂತಾರೆ. ಕೊತ್ತಂಬರಿ ಹಾಕಿದ್ದೀನಿ, ಸಖತ್ತಾಗಿರುತ್ತೆ. ಆಮೇಲೆ ಯಾವ ರೀತಿಯಾಗಿ ಬಂದಿದೆ ಅಂತಲೂ ಸಹಿತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಂದು ಕತ್ತು ಪ್ರೆಗ್ನೆನ್ಸಿಲಿ ತುಂಬ ಬ್ಲ್ಯಾಕ್ ಆಗಿತ್ತು, ಅದು ಸಹಿತ ಹೋಗ್ತಾನೆ ಇಲ್ಲ, ಮುಂದೆ ಹೋಗುತ್ತೆ. ಸ್ವಲ್ಪ ಏನಾದ್ರು ಒಂದು ಪ್ಯಾಕ್ ಹಾಕೋಬೇಕು ಮನೇಲಿ, ಏನಾದ್ರು ಒಂದು ನ್ಯಾಚುರಲಾಗಿ ಪ್ಯಾಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಕತ್ತಂತೂ ನೋಡೋದಕ್ಕೆ ಆಗ್ತಾಯಿಲ್ಲ. ನಾನು ಸಹಿತ ಇತ್ತೀಚೆಗೆ ಫುಲ್ಲು ಸ್ವಲ್ಪ ಡಲ್ ಆಗ್ತಾಯಿದ್ದೀನಿ. ನನ್ನ ಸ್ಕಿನ್ ಕೇರ್ ಸ್ವಲ್ಪ ಮಾಡ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ನಾನು ಸ್ಕಿನ್ ಕೇರನ್ನು ನಾನು ವೀಕ್ಲಿ ಒಂದು ಟೂ ತ್ರೀ ಡೇಸು ಮನೇಲಿ ನ್ಯಾಚುರಲಾಗಿ ಮಾಡ್ಕೊಳ್ತಾ ಇದ್ದೆ ಪ್ಯಾಕನ್ನು. ಇತ್ತೀಚೆಗೆ ಸ್ವಲ್ಪ ಸೋಂಬೇರಿತನ ಅಂತಲೇ ಹೇಳ್ಬೋದು. ಪಾಪು ಬೇರೆ ಇದೆ ಅಲ್ವಾ ಫ್ರೆಂಡ್ಸ್, ನೈಟೆಲ್ಲ ನಿದ್ದೆ ಕೊಡೋದಿಲ್ಲ, ಬೆಳಗ್ಗೆ ಫುಲ್ಲು ನಿದ್ದೆ ಮಾಡೋಣ ನಿದ್ದೆ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಓಕೆ ಬನ್ನಿ, ಇಲ್ಲಿ ನೋಡಿ ಬಜ್ಜಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದೀರಂತೆ, ತುಂಬ ಚೆನ್ನಾಗಿ ಬಂದಿದೆ. ಮೇಲೆ ಮೇಲೆ ಸ್ವಲ್ಪ ಜೀರಿಗೆ ಫ್ಲೇವರು ಮತ್ತು ಕೊತ್ತಂಬರಿ ಹಾಗೆ ಕಾಣಿಸ್ತಾ ಇರುತ್ತೆ. ನೋಡೋದಕ್ಕೂ ಚೆಂದ ಚೆಂದ ಕಾಣುತ್ತೆ ಮತ್ತು ತಿನ್ನೋದಕ್ಕೂ ಸಹಿತ ತುಂಬ ಟೇಸ್ಟಿಯಾಗೂ ಸಹಿತ ಇರುತ್ತೆ, ಹೆಲ್ದಿಯಾಗೂ ಸಹಿತ ಇರುತ್ತೆ. ನೀವು ಪುದೀನ ಸಹಿತ ಥೋ ಆಗ್ಲಿಂದ ಪುದೀನ ಅಂತಲೇ ಬರ್ತಾಯಿದೆ. ಇದು ಏನಪ್ಪ ಪಾಲಕು ಸಹಿತ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ. ಫೈನಲಾಗಿ ಬಜ್ಜಿನೂ ಸಹಿತ ಬಿಸಿ ಬಿಸಿಯಾಗಿ ಆಗಿದೆ. ನೀವು ಎಲ್ಲ ಐಟಮು ಸಹಿತ ತಿಂತೀರಾ ಅಂತ ಕೇಳ್ತಾ ಇದ್ವಿ ಬಾಣಂತನದಲ್ಲಿ. ನಾನೇನು ಜಾಸ್ತಿ ಓವರಾಗಿ ಏನು ತಿನ್ನೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿ ಒಂದು ಎರಡು ತಿಂತೀನಿ ಅಷ್ಟೇ, ಜಾಸ್ತಿ ತಿನ್ನೋದಿಲ್ಲ. ಬಜ್ಜಿ ತಿನ್ನೋದಿಲ್ಲ. ಇದು ಬಜ್ಜಿ ತಿನ್ನೋದ್ರಿಂದ ಸ್ವಲ್ಪ ಓವರ್ ಗ್ಯಾಸ್ಟ್ರಿಕ್ ಅಂತಲೇ ಹೇಳ್ಬೋದು. ನನಗೋಸ್ಕರ ನನ್ನ ಹಸ್ಬೆಂಡು ಆನಿಯನ್ ಪಕೋಡ ಮಾಡಿಕೊಡ್ತಾರೆ. ಇವಾಗ ನೋಡಿ ಆನಿಯನ್ ಪಕೋಡನೂ ಸಹಿತ ಫೈನಲಾಗಿ ಮಾಡಿದ್ದಾರೆ. ಮೇಲುಗಡೆ ಇರೋದೆಲ್ಲ ಆನಿಯನ್ ಪಕೋಡ, ಸ್ವಲ್ಪ ಆಯಿಲ್ ಆಗಿದೆ, ಚೆನ್ನಾಗಿ ನೀಟಾಗಿ ಆಯಿಲೆಲ್ಲ ತೆಗೆದ್ಬಿಡ್ತೀನಿ ಪೇಪರಲ್ಲಿ, ಆವಾಗ ತಿನ್ನೋದಕ್ಕೆ ಟೇಸ್ಟಿಯಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಬಿಸಿ ಬಿಸಿಯಾಗಿ ಬಜ್ಜಿ ಬೋಂಡ ತಿನ್ನೋಣ. ನನ್ನ ಹಸ್ಬೆಂಡ್ಗೂ ಸಹಿತ ಬಜ್ಜಿ ಬೋಂಡ ಅಂದರೆ ತುಂಬ ಇಷ್ಟ. ಅದೇ ಚಳಿಗಾಲದಲ್ಲಂತೂ ಚೆನ್ನಾಗಿರುತ್ತೆ ನೋಡಿ. ತೋರಿಸ್ತಾ ಇದ್ದಾರೆ ಎಲ್ಲದಕ್ಕೂ ಸಹಿತ ಪಾಪ ಎಲ್ಪ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಎಲ್ಲ ಕಟ್ ಮಾಡ್ಕೊಂಡು ಅವರೇ ಎಲ್ಲ ಮಾಡಿದರು. ನಾನು ಬರೀ ಕಡಲೆ ಹಿಟ್ಟು ಮಾತ್ರ ಇದು ಮಿಕ್ಸ್ ಮಾಡಿ ಕೊಟ್ಟಿದ್ದೆ. ಫೈನಲಾಗಿ ಇಷ್ಟೊಂದು ಬಜ್ಜಿ ಆಗಿದೆ. ಓಕೆ ಫ್ರೆಂಡ್ಸ್, ಫೈನಲಾಗಿ ಇವರು ಯಾರು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇವರಿಬ್ಬರು ಯಾರು ಅಂತ ಇವತ್ತು ನಿಮಗೆ ಗೊತ್ತಾಗುತ್ತೆ. ಹಾಗೆ ವಿಡಿಯೋಗೆ ನೋಡಿ ಎಷ್ಟು ಸ್ಟಡಿಯಾಗಿ ನಿಂತಿದ್ದಾರೆ ಅಂತ. ಸುಮ್ಮನೆ ನಿಂತ್ಕೊಳ್ರು ಅಂತ ಸಹಿತ ಸುಮ್ಮನೆ ಸ್ಟಡಿಯಾಗಿ ನಿಂತುಬಿಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಮಿಲ್ಟ್ರಿಗಳು ನಿಂತ್ಕೊಳ್ಳಲ್ವ ಸ್ಟಡಿಯಾಗಿ ಸ್ಟ್ರಿಕ್ಟಾಗಿ, ಆ ರೀತಿಯಾಗಿ ನಿಂತಾರೆ ನಿಂತಿದ್ದಾರೆ. ಓಕೆ ಬನ್ನಿ ನೋಡೋಣ. ಓಕೆ ಫ್ರೆಂಡ್ಸ್, ಇವಾಗ ಪಾಪು ಮಲ್ಕೊಂಡಿದ್ದಾಳೆ. ಬಜ್ಜಿನೂ ಸಹಿತ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ರಂಗ ಬಜ್ಜಿ ಮಾಡೋದ್ರಲ್ಲೇ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಬಜ್ಜಿನೂ ಸಹಿತ ಮಾಡಿದ್ದ, ತುಂಬ ಚೆನ್ನಾಗಿತ್ತು ಟೇಸ್ಟು. ಬಜ್ಜಿ ಚೆನ್ನಾಗಿತ್ತು ಏನು ಸಾಗರ?
ಸೂಪರಾಗಿತ್ತು.
ಹಂಗ ನೀನು?
ಸೂಪರ್ ಇತ್ತು. ಅದ್ರಲ್ಲಿ ನಾನು ಹೆಲ್ಪ್ ಮಾಡಿದೆ.
ಹ್ಞೂ, ಈರುಳ್ಳಿ ಲಾಸ್ಟಿಗೆ ಹೆಚ್ಚಿಕೊಟ್ಟೆ.
ಹ್ಞೂ
ಬಜ್ಜಿ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗೆ ಆನಿಯನ್ ಬಜ್ಜಿ ಮಾಡಿಕೊಟ್ಟಿದ್ರು, ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಊಟನೂ ಸಹಿತ ಬೇಳೆ ಪಪ್ಪು ಸಾಂಬಾರು ಮಾಡಿದ್ದೆ, ಚೆನ್ನಾಗಿತ್ತು. ಬೇಳೆ ಪಪ್ಪಿಗೂ ಮತ್ತು ಬಜ್ಜಿ ಎಲ್ಲ ಕಾಂಬಿನೇಷನ್ ಚೆನ್ನಾಗಿತ್ತಲ್ವ.
ಹ್ಞೂ
ಚಳಿಗಂತೂ ಮಕ್ಕಳಿಗೆ ಈ ಥರದ್ದೆಲ್ಲ ಮಾಡಿಕೊಟ್ರೆ ತಿಂತಾರೆ. ಔಟ್ಸೈಡ್ ತರಿಸ್ಕೊಳ್ಳೋ ಬದಲು ನಾನು ಔಟ್ಸೈಡ್ ತರಿಸ್ಕೊಳ್ಳೋದಿಲ್ಲ, ಏನೇ ಕೇಳಿದರೂ ಸಹಿತ ಮನೆಯಲ್ಲೇ ನಾನು ತರಿಸ್ಕೊಂಡು ಐಟಮ್ ತರಿಸ್ಕೊಂಡು ಮನೆಯಲ್ಲೇ ಮಾಡಿಕೊಡ್ತೀನಿ. ಯಶು ಏನಮ್ಮ? ಯಶಿಗೆ ನಿದ್ದೆಗಣ್ಣು ನೋಡಿ, ಇನ್ನೇನು ಮಲ್ಕೊಳ್ಳೋ ಟೈಮು ಫ್ರೆಂಡ್ಸ್. ಓಕೆ, ಕೆಲವೊಬ್ರು ಕೇಳ್ತಾ ಇದ್ರಿ, ಕೆಲವೊಬ್ಬರು ಅಂತಲ್ಲ, ಸ್ವಲ್ಪ ಜನ ಜಾಸ್ತಿ ಜನನೇ ಕೇಳ್ತಾ ಇದ್ರಿ. ಇವರಿಬ್ಬರು ಮನೇಲಿದ್ದಾರಲ್ಲ ಯಾರು ಅಂತೆಲ್ಲ ಸಹಿತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ನೋಡಿ ಹಿಂಗೆ ಹಾಕೊಳಕ್ಕೋದ್ರೆ ಯಶು ಬೇಡ ಅಂತ ಹೇಳಿದ್ದಾಳೆ.
ಹ್ಞೂ
ಯಶು ಬೇಡವಾ?
ಹ್ಞೂ ಸರಿ, ಇವರಿಬ್ಬರು ಯಾರು ಅಂತೆಲ್ಲ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಇಬ್ಬರು ಹುಡುಗರು ಅದಾರಲ್ವ, ಅವ್ರು ಯಾರು ಸಿಸ್ಟರ್ ಕಮೆಂಟ್ ಮೂಲಕ ತಿಳಿಸಿ ಅಂತೆಲ್ಲ ಸಹಿತ ಹೇಳಿದ್ರಿ. ಎಲ್ರಿಗೂ ಸಹಿತ ರಿಪ್ಲೈ ಕೊಡೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇವತ್ತು ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವರಿಬ್ಬರು ಸಹಿತ ಅಣ್ಣ ತಮ್ಮದಿರು, ಸ್ವಂತ ಅಣ್ಣ ತಮ್ಮದಿರು ಅಂತಲೇ ಹೇಳ್ಬೋದು. ಇವನು ದೊಡ್ಡವನು, ಇವನು ಚಿಕ್ಕವನು. ಇವರಿಬ್ಬರು ಬಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳು ಫ್ರೆಂಡ್ಸ್, ನಮ್ಮ ಸ್ವಂತ ಎರಡನೇ ಅಕ್ಕನ ಮಕ್ಕಳು ಅಂತಲೇ ಹೇಳ್ಬೋದು ಅಲ್ವೇನಾ? ನಮ್ಮ ಮನೇಲೇ ಇರೋದು ಅಕ್ಕನ ಮಕ್ಕಳು. ಯಶಿಗಂತೂ ತುಂಬ ಖುಷಿ, ಅಣ್ಣಂದಿರಂತೂ ಬಿಟ್ಟಿರೋದೇ ಇಲ್ಲ. ಇವನು ಅಷ್ಟೇ ತಂಗಿನ ಚೆನ್ನಾಗಿ ನೋಡ್ಕೋತಾಳೆ ಅಂತಲೇ ಹೇಳ್ಬೋದು. ಮುಖ ಬೆಳಗ್ಗೆ ಎದ್ದಿದ ತಕ್ಷಣವೇ, ಇವಾಗ ನನ್ನ ಕೈಲಿ ಆಗೋದಿಲ್ಲ ಅಲ್ವಾ, ರಂಗನೂ ಸಹಿತ ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ತಾನೆ. ಬೆಳಗ್ಗೆ ಎದ್ದು ಮುಖ ತೊಳ್ಸೋದು, ಮತ್ತು ಪಾಪಗೆ ಪೌಡ್ರ್ ಹಾಕೋದು, ಬಟ್ಟೆ ಹಾಕೋದು ಅದೆಲ್ಲನೂ ಸಹಿತ ಮಾಡ್ತಾನೆ. ಇವನು ಸಣ್ಣ ಪಾಪಗೆ ಬಟ್ಟೆ ಎಲ್ಲ ತಂದ್ಕೊಡೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಹಾಂ, ಇಬ್ಬರು ಬಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳು ಫ್ರೆಂಡ್ಸ್. ಫೈನಲಾಗಿ ಆನ್ಸರನ್ನು ಕೊಟ್ಟಿದ್ದೀನಿ, ಬೇರೆ ಯಾರೂ ಇಲ್ಲ, ನಮ್ಮ ಸ್ವಂತ ಅಕ್ಕನ ಮಕ್ಳು ಅಂತಲೇ ಹೇಳ್ಬೋದು. ನಮ್ಮ ಮನೇಲೇ ಇರೋದು. ಇನ್ನು ಓದ್ತಾ ಇದ್ದಾರೆ. ಒಬ್ಬ ಸಿಕ್ಸ್ತ್ ಸ್ಟ್ಯಾಂಡರ್ಡು, ಇನ್ನೊಬ್ಬ ಸೆಕೆಂಡ್ ಸ್ಟ್ಯಾಂಡರ್ಡು, ಇನ್ನೂ ಸ್ವಲ್ಪ ಫೋರ್ತ್ ಸ್ಟ್ಯಾಂಡರ್ಡ್ ತರ್ಡ್ ಸ್ಟ್ಯಾಂಡರ್ಡ್ ಆಗಬೇಕಿತ್ತು. ಆದರೆ ಸ್ವಲ್ಪ ಅವನಿಗೆ ಕಾಲು ಮುರಿದೋಗಿತ್ತು, ಅದಕ್ಕೋಸ್ಕರನೇ ಸ್ಕೂಲಿಗೆ ಸೇರಿಸಿರಲಿಲ್ಲ. ಇವಾಗ ಸೆಕೆಂಡ್ ಕ್ಲಾಸು, ಅವನು ಸಿಕ್ಸ್ತ್ ಕ್ಲಾಸ್ ಅಲ್ವೇನೋ ಸಗರ, ಸಿಕ್ಸ್ತ್ ಕ್ಲಾಸಲ್ಲಿ ಓದ್ತಾ ಇದ್ದೇನೆ ಫ್ರೆಂಡ್ಸ್. ಅಲ್ವಾ ನಮ್ಮ ಯಶು? ಯಾರಮ್ಮ ಇವರಿಬ್ರು? ಬಾಯ್ಲಿ ಈ ಕಡೆ ಬಸಾಗ. ಯಾರಮ್ಮ ಇವರಿಬ್ರು? ಯಾರು ಬೇಗ ಹೇಳು. ಹಾಂ, ಸಾಗರ್ ಗೊತ್ತು. ನಿಂಗೆ ಏನಾಗಬೇಕು? ಆಗಬೇಕು? ಹಾಂ, ಅಣ್ಣ. ಇವನೇನಾಗಬೇಕು? ಇವನು ಅಣ್ಣನ? ಹ್ಞೂ, ಓಕೆ ಫ್ರೆಂಡ್ಸ್, ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಏನಮ್ಮ? ಸರಿ, ಇವರಿಬ್ರು ಸಹಿತ ನಮ್ಮ ಅಕ್ಕನ ಮಕ್ಕಳು ಫ್ರೆಂಡ್ಸ್, ಇನ್ಯಾರೂ ಅಲ್ಲ, ನಮ್ಮ ಅಕ್ಕನ ಮಕ್ಕಳೇ. ದೊಡ್ಡ ಅಕ್ಕನ ಮಗನೂ ಸಹಿತ ತೋರಿಸಿದ್ದೀನಿ. ಅದೇ ಡೆಲಿವರಿ ಟೈಮಲ್ಲಿ ಲಾಗ್ ಮಾಡಿದ್ದೆ ನೋಡಿ, ಅವಳು ದೊಡ್ಡ ಅಕ್ಕ. ಇವರಿಬ್ರು ಬಂದ್ಬಿಟ್ಟು ನಮ್ಮ ಸೆಕೆಂಡ್ನೇ ಅಕ್ಕ ಮಕ್ಕಳು ಅಂತಲೇ ಹೇಳ್ಬೋದು. ಇಬ್ರಿಗೂ ಸಹಿತ ಇಬ್ಬರು ಸಹಿತ ಗಂಡು ಮಕ್ಕಳೇ ಹುಟ್ಟಿದ್ದಾರೆ. ಇಬ್ಬರೇ ಗಂಡು ಮಕ್ಕಳು. ನನಗೆ ಇಬ್ಬರು ಹೆಣ್ಮಕ್ಳು. ನಮ್ಮ ಅಕ್ಕಂಗೆ ಒಬ್ಬ ಗಂಡು ಹುಡುಗ, ಒಬ್ಬ ಹೆಣ್ಣು ಹುಡುಗಿ. ಹೆಣ್ಣು ಹುಡುಗಿ ದೊಡ್ಡವಳು, ಗಂಡು ಹುಡುಗ ಚಿಕ್ಕವನು. ನಮ್ಮ ಅಮ್ಮಗೆ ಬಂದು ಮೂರು ಜನ ಹೆಣ್ಮಕ್ಳಲ್ವ, ಇವ್ರು ಬಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳೇ ಅಲ್ವಾ ಯಶು? ಹ್ಞೂ, ಓಕೆ ಫ್ರೆಂಡ್ಸ್, ನಿಮಗೆ ಕ್ವಶನ್ಗೆ ಆನ್ಸರ್ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಲ್ಕೋಬೇಕು. ರಂಗ ನೋಡಿ ಮಲ್ಕೊಂಡು ಗೊರಕೆ ಹೊಡಿತಾ ಇದ್ದಾನೆ. ಅವನದಂತೂ ಗೊರಕೆ ಸೌಂಡ್ ಕೇಳೋದೇ ಇಲ್ಲ. ಯಾರೆಲ್ಲ ನಿಮ್ಮ ಮನೇಲಿ ಹಸ್ಬೆಂಡು ಇಲ್ಲ ನಿಮ್ಮ ತಂದೆ ಅಣ್ಣ ಯಾರಾದ್ರು ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಗೊರಕೆ ಹೊಡಿಯೋರಾದರೆ ನಂಬರ್ ಒನ್ ಗೊರಕೆ ಹೊಡಿಯೋನು ಅಂತಲೇ ಕರಿಬೋದು. ಸಖತ್ತು ಗೊರಕೆ ಹೊಡಿತಾನೆ. ಅದಕ್ಕೆ ನಾನು ನೈಟ್ ಹೊತ್ತು ರೆಕ್ ಹ್ಞೂ ನೈಟ್ ಹೊತ್ತು ನಾನು ರೆಕಾರ್ಡೇ ಮಾಡೋದಕ್ಕೆ ಹೋಗೋದಿಲ್ಲ.
ಒಂದೊಂದು ಟೈಮಲ್ಲಿ ಮಾತಾಡುತ್ತೆ.
ಅವ್ನು ಗೊರಕೆ ಸೌಂಡ್ ಕೇಳಿಬಿಟ್ರೆ ಅದೇ ವಿಡಿಯೋ ಫುಲ್ ಅದೇ ರೆಕಾರ್ಡ್ ಆಗಿಬಿಡುತ್ತೆ.
ಎಗ್ರೆ ಹೋಗ್ಬಿಡು.
ಅದಕ್ಕೆ ನಾನೇನು ಅದೇ ವಿಡಿಯೋನೇ ರೆಕಾರ್ಡ್ ಮಾಡೋದಕ್ಕೆ ಹೋಗೋದಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ರೆಕಾರ್ಡ್ ಮಾಡ್ಕೊತೀನಿ friends. Okay, I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಆನ್ಸರ್ ಸಹಿತ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಆದಷ್ಟು ಲೈಕ್ ಮಾಡಿ, ಜಾಸ್ತಿ ಲೈಕ್ ಮಾಡಿದಷ್ಟು ಹೆಲ್ಪ್ಫುಲ್ ಆಗುತ್ತೆ. ಎಲ್ಲರೂ ಹೇಳಿ ಲೈಕ್ ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ,
ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಅದು ಹೇಳ್ತೈತಿ, ನಾವು ಏನು ಹೇಳ್ತೀವಿ ಅದನ್ನ ಎಲ್ಲ ಹೇಳ್ಬಿಡ್ತಾಳೆ ಬಂಗಾರಿ. ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲವರೆಗೂ take care, bye bye, love you all.
Bye bye.
ಹ್ಞೂ ಬಾಯ್.
Cut ಮಾಡೋಣ.